ನಮಸ್ತೆ ಎಲ್ಲರಿಗೂ, Avishkara ಕ್ಕೆ ಸ್ವಾಗತ. ಕೆಲವು ಸಲ ಮನೆಯಲ್ಲಿ ತರಕಾರಿ ಎಲ್ಲ ರೆಡಿ ಇರಲ್ಲ ಮತ್ತು ಕೆಲವು ಸಲ ಡೀಟೈಲಾಗಿ ಅಡುಗೆ ಮಾಡೋಕ್ಕೆ ಬೋರ್ ಆಗ್ತಾಯಿದೆ ಅಂದಾಗ ಪಟಾಪಟ್ ಅಂತ ರೆಡಿ ಮಾಡ್ಕೊಳ್ಳೋವಂಥ ಒಂದು ರುಚಿ ರುಚಿಯಾಗಿರೋ ಸಾರು ಅಂದರೆ ಮೆಂತ್ಯ ಗೊಜ್ಜು. ಇದು ಬಿಸಿ ಬಿಸಿ ಅನ್ನದ ಜೊತೆ ಅಂತೂ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಹಾಗೆ ಇಡ್ಲಿ, ದೋಸೆ, ಚಪಾತಿ, ರೊಟ್ಟಿ ಜೊತೆ ಕೂಡ ತುಂಬ ಚೆನ್ನಾಗಿರುತ್ತೆ. ಅನ್ನದ ಜೊತೆ ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ನಿಜವಾಗ್ಲೂ ಇದು ಒಳ್ಳೆ ಟೇಸ್ಟಿಯಾಗಿರೋ, ಈಸಿಯಾಗಿ ಸುಲಭವಾಗಿ ಮಾಡ್ಕೊಳ್ಳೋ ಅಂಥ ಒಂದು ಗೊಜ್ಜು ರೆಸಿಪಿ. ಈಗ ಮೆಂತ್ಯ ಗೊಜ್ಜು ಮಾ ಹೇಗೆ ಮಾಡಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಮೆಂತ್ಯ ಗೊಜ್ಜು ಮಾಡೋದಕ್ಕೆ ಶುರು ಮಾಡೋಣ. ಮೊದಲಿಗೆ ಒಂದು ಬಾಣಲಿನಲ್ಲಿ ಸ್ವಲ್ಪ ಎಣ್ಣೆ ಹಾಕ್ತೀನಿ. ಜಾಸ್ತಿ ಎಣ್ಣೆ ಹಾಕಬೇಕಂತ ಏನಿಲ್ಲ. ಸಾಸಿವೆ ಹಾಕ್ತಾಯಿದ್ದೀನಿ. ಸಾಸಿವೆ ಸಿಡಿತಾ ಇದೆ. ಈಗ ಮೆಂತ್ಯ ಕಾಳು ಹಾಕ್ತಾಯಿದ್ದೀನಿ. ಎರಡು ಟೀ ಸ್ಪೂನಷ್ಟು ಮೆಂತ್ಯನ ಹಾಕ್ತಾಯಿದ್ದೀನಿ. ಮೆಂತ್ಯನ ಹೀಗೆ ಡೈರೆಕ್ಟಾಗಿ ಎಣ್ಣೆನಲ್ಲಿ ಹಾಕೋದು, ಇದನ್ನು ನೆನೆಸಿಡೋದು ಎಲ್ಲ ಏನಿಲ್ಲ. ಎಣ್ಣೆಯಲ್ಲಿ ಇದು ಚೆನ್ನಾಗಿ ಕ್ರಿಸ್ಪಾಗಿ ಫ್ರೈ ಆಗುತ್ತಲ್ಲ, ತುಂಬ ಟೇಸ್ಟಿಯಾಗಿರುತ್ತೆ. ಇದು ಕಹಿ ಇರೋದೇ ಇಲ್ಲ ಗೊಜ್ಜು ಮಾಡಿದಾಗ. ಮೆಂತ್ಯ ಎಲ್ಲ ಸಿಡಿಯುತ್ತೆ, ಚೆನ್ನಾಗಿ ರೋಸ್ಟಾಗಿ ಗಮ್ ಅಂತ ಸ್ಮೆಲ್ ಬರುತ್ತೆ, ಅವಾಗ ಆಗಿದೆ ಅಂತ. ಈಗ ಮೆಂತ್ಯ ಎಲ್ಲ ರೋಸ್ಟ್ ಆದಮೇಲೆ ಈರುಳ್ಳಿ ಹಾಕ್ತಾಯಿದ್ದೀನಿ. ಒಂದು ದೊಡ್ಡ ಸೈಜಿನ ಈರುಳ್ಳಿನ ಸಣ್ಣದಾಗಿ ಹಚ್ಚಿಟ್ಕೊಂಡು ಹಾಕಿದ್ದೀನಿ. ಯಾವ ಶೇಪಲ್ಲಿ ಇಷ್ಟ ಆಗುತ್ತೋ ಆ ಶೇಪಲ್ಲಿ ಹಚ್ಕೊಳ್ಬೋದು. ಉದ್ದುದ್ದ ಬೇಕು ಅಂದರೆ ಉದ್ದ ಕೂಡ ಹಚ್ಕೊಳ್ಬೋದು. ನಾನಿಲ್ಲಿ ಸ್ವಲ್ಪ ಸಣ್ಣದಾಗಿ ಹಚ್ಚಿದ್ದೀನಿ, ತುಂಬ ಸಣ್ಣಗೂ ಅಲ್ಲ ದಪ್ಪಗೂ ಅಲ್ಲ ಅನ್ನೋ ಥರ ಹಚ್ಚಿದ್ದೀನಿ. ಒಂದು ಎಂಟು ಇಳಕು ಬೆಳ್ಳುಳ್ಳಿನ ಅದನ್ನು ಹಚ್ಚಿಟ್ಕೊಂಡಿದ್ದೀನಿ, ಅದನ್ನು ಹಾಕ್ತಾಯಿದ್ದೀನಿ. ಬೆಳ್ಳುಳ್ಳಿ ತಿನ್ನದೇ ಇರೋರು ಸ್ಕಿಪ್ ಮಾಡ್ಬೋದು. ಬೆಳ್ಳುಳ್ಳಿ ಹಾಕಿದ್ರೆ ಮಾತ್ರ ತುಂಬಾ ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟಿಯಾಗಿರುತ್ತೆ. ಕರಿಬೇವಿನ ಸೊಪ್ಪು, ಈರುಳ್ಳಿನೆಲ್ಲ ಚೆನ್ನಾಗಿ ಫ್ರೈ ಮಾಡಬೇಕೀಗ. ಈ ಗೊಜ್ಜು ಬಾಯಲ್ಲಿ ನಾಲಿಗೆ ಸಪ್ಪೆ ಬೀಳುತ್ತಲ್ಲ, ಕೆಲವು ಸಲ ಜ್ವರ ಎಲ್ಲ ಬಂದು ನಾಲಿಗೆ ಎಲ್ಲ ಸಪ್ಪೆ ಆಗುತ್ತಲ್ಲ, ಆಗ ಮಾಡ್ಕೊಂಡು ತಿನ್ನೋಕೆ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಇಡ್ಲಿ ದೋಸೆ ಜೊತೆ ಕೂಡ ಇದು ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಮೆಂತ್ಯ ಕಾಳು ಬಳಸಿರೋದ್ರಿಂದ ತಂಪು ಕೂಡ ಹೊಟ್ಟೆಗೆ. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಈಗ ಹುಣಸೆ ರಸ ಹಾಕ್ತೀನಿ. ಒಂದು ಕಪ್ಪಷ್ಟು ಹುಣಸೆ ರಸ ಹಾಕಿದ್ದೀನಿ. ತಳದ್ದು ಹಾಕಲ್ಲ, ಸ್ವಲ್ಪ ಕಲ್ಲು ಕಸ ಏನಾದ್ರು ಇದ್ದರೆ ತಳದಲ್ಲಿ ನಿಂತಿರುತ್ತೆ.
ಎರಡು ಸ್ಪೂನಷ್ಟು ಸಾರಿನ ಖಾರದ ಪುಡಿ ಹಾಕ್ತೀನಿ. ನೋಡ್ಕೊಂಡು ಖಾರ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಬೋದು, ಇಷ್ಟೇ ಅಂತ ಇಲ್ಲ. ಹುಳಿ ನಾವು ಎಷ್ಟು ಹಾಕಿರ್ತೀವೋ ಅದಕ್ಕೆ ತಕ್ಕಂಗೆ ಖಾರ ಹಿಡಿಸುತ್ತೆ. ಬೆಲ್ಲ ಒಂದು ಟೇಬಲ್ ಸ್ಪೂನಷ್ಟು ಬೆಲ್ಲ ಹಾಕಿದೆ. ಇದು ಹುರಿಗಡಲೆ ಪುಡಿ, ಹುರಿಗಡಲೆನ ತರಿ ತರಿಯಾಗಿ ಕುಟ್ಟಿಟ್ಕೊಂಡಿದ್ದೆ. ಎರಡು ಟೀ ಸ್ಪೂನಷ್ಟು ಹಾಕ್ತೀನಿ, ತುಂಬ ಜಾಸ್ತಿನೂ ಹಾಕೋಕ್ಕೆ ಹೋಗಬಾರ್ದು. ಸ್ವಲ್ಪ ನೀರು ಹಾಕ್ತೀನಿ, ಇದು ನೀರು ಸ್ವಲ್ಪ ಹಿಡಿಯುತ್ತೆ. ಸ್ವಲ್ಪ ಗ್ರೇವಿ ಗಟ್ಟಿ ಬರಲಿ ಅಂತ ಹುರಿಗಡಲೆ ಪುಡಿ ಹಾಕೋದು. ಉಪ್ಪು ಒಂದೂವರೆ ಟೀ ಸ್ಪೂನಷ್ಟು ಉಪ್ಪು ಹಾಕಿರ್ತೀನಿ. ಆಮೇಲೆ ಟೇಸ್ಟ್ ನೋಡಿಬಿಟ್ಟು ಕಡಿಮೆ ಅನಿಸಿದ್ರೆ ಆ್ಯಡ್ ಮಾಡ್ಕೊಳ್ಬೋದು. ಧನಿಯಾ ಪುಡಿ ಒಂದು ಕಾಲು ಟೀ ಸ್ಪೂನಷ್ಟು, ಜೀರಿಗೆ ಪುಡಿನೂ ಅಷ್ಟೇ ಒಂದು ಕಾಲು ಟೀ ಸ್ಪೂನಷ್ಟು ಹಾಕ್ತೀನಿ. ಇನ್ನು ಸ್ವಲ್ಪ ನೀರು ಹಿಡಿಸುತ್ತೆ, ನೀರು ಹಾಕ್ಕೊಳ್ತೀನಿ. ಯಾಕೆಂದರೆ ಇದನ್ನು ಚೆನ್ನಾಗಿ ಕುದಿಸಿದಾಗ ಇನ್ನೂ ಗಟ್ಟಿ ಬರುತ್ತೆ. ಇದನ್ನು ತಿಂಗ್ಳುಗಟ್ಟಲೆ ಸ್ಟೋರ್ ಮಾಡ್ಬೋದು, ಅಂದರೆ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಬೇಕಾಗತ್ತೆ, ಕೆಡಲ್ಲ. ಉಪ್ಪು ಖಾರ ಎಲ್ಲ ಮುಂದಾಗಿರುತ್ತಲ್ವ, ಹಾಗಾಗಿ ಇದು ಕೆಟ್ಟೋಗಲ್ಲ ಬೇಗ. ಕಾಯಿ ತುರಿ ಹಾಕ್ತಾಯಿದ್ದೀನಿ, ಒಂದೆರಡು ಟೇಬಲ್ ಸ್ಪೂನಷ್ಟು ಕಾಯಿ ತುರಿ. ನೋಡಿ, ಚೆನ್ನಾಗಿ ಕುದೀತಾ ಇದೆ ಮೆಂತ್ಯ ಗೊಜ್ಜು ರೆಡಿ ಆಯಿತು. ಈಗ ಸ್ಟವ್ ಆಫ್ ಮಾಡ್ತಾಯಿದ್ದೀನಿ.